ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ಅಂಬೇಡ್ಕರ್ ಭಾವಚಿತ್ರಕ್ಕೆ ಕಿಡಿಗೇಡಿಗಳಿಂದ ಅವಮಾನವಾಗಿರುವ ಘಟನೆ vijayapura ಜಿಲ್ಲೆಯ ಸಿಂದಗಿ ತಾಲೂಕಿನ ಹೊನ್ನಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದಲ್ಲಿ ಅಳವಡಿಸಿರುವ ಅಂಬೇಡ್ಕರ್ ಭಾವಚಿತ್ರಕ್ಕೆ ಹಸಿ ಮಣ್ಣು ಎರಚಿ ಅವಮಾನವನ್ನ ಮಾಡಲಾಗಿದೆ. ಗ್ರಾಮಸ್ಥರು ಅಂಬೇಡ್ಕರ್ ಅನುಯಾಯಿಗಳಿಂದ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಿದ್ದು, ರಸ್ತೆ ಬಂದ್ ಮಾಡಿ ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಕಿಡಿಗೇಡಿಗಳ ಬಂಧನಕ್ಕೆ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ.
ರಕ್ತ ಚೆಲ್ಲಿ ಆದರೂ ನ್ಯಾಯ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ D S P S P ಸಾಹೇಬ್ರು ಬರ್ತಾರ, ನಾವು ಜಾಗ ಬಿಟ್ಟು ಹೋಗಲ್ಲ. ವಿನಂತಿ ಮಾಡ್ಕೊತಿದ್ದೀನಿ ಮಾನ್ಯ ಡಿಪಾರ್ಟ್ಮೆಂಟ್, ಬೇಕೇ ಬೇಕು, ಬೇಕೇ ಬೇಕು. ಸರ್, ಯಾವ ಸಾವಿರ ಬರ್ತಾನೆ ಹೋಗಲ್ಲ ಇಲ್ಲಿದ್ದ ನಾವು. ಪಡೆಯುತ್ತೇವೆ, ಪಡೆಯುತ್ತೇವೆ, ಪಡೆಯುತ್ತೇವೆ. ರಕ್ತ ಚೆಲ್ಲಿ ಆದ್ರೂ ನ್ಯಾಯ ಪಡೆಯುತ್ತೇವೆ, ರಕ್ತ ಚೆಲ್ಲಿ ಆದ್ರೂ ನ್ಯಾಯ ಪಡೆಯುತ್ತೇವೆ, ರಕ್ತ ಚೆಲ್ಲಿ ಆದ್ರೂ ನ್ಯಾಯ ಪಡೆಯುತ್ತೇವೆ. ನ್ಯಾಯ ಸಿಗೋವರೆಗೆ ಇಲ್ಲಿಂದ ಕದಲಲ್ಲ, ಕದಲಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ D S P S P ಸಾಹೇಬ್ರು ಬರ್ತಾರ, ನಾವು ಜಾಗ ಬಿಟ್ಟು ಹೋಗಲ್ಲ. ವಿನಂತಿ ಮಾಡ್ಕೊತಿದ್ದೀನಿ ಮಾನ್ಯ ಡಿಪಾರ್ಟ್ಮೆಂಟ್, ಬೇಕೇ ಬೇಕು. ಯಾವ ಬೋಳಿ ಮಗ ಮಾಡ್ಯಾರ ಕಾನೂನುಬದ್ಧವಾಗಿ ಅವ್ರ ಶಿಕ್ಷೆ ಆಗ್ಲೇಬೇಕು.
ಅದು ಬೇಕು, ಅದು ಬೇಕು ಸರ್ ಅಂತ ಯಾರು ಹೋಗಂಗಿಲ್ಲ
ಒಂದ್ ವೇಳೆ ನಾವು ಕಾನೂನು ಸಾಹೇಬ್ರೆ, ಇಲ್ಲಿ ದೊಡ್ಡ ಘಟನೆ ಆತ. ನಾವ್ ಯಾಕ ಮೊನ್ನೆ ಶಾಂತ ರೀತಿಯಿಂದ ನಾವು ಕಾನೂನುಬದ್ಧವಾಗಿ ಬರ್ಬೇಕಂತ ಬಂದೀವಿ.
ಈಗ ನೋಡ್ರಿ, ನಾ ಹೇಳತ್ತೀನಿ ನೋಡ್ರಿ ನೋಡ್ರಿ ಈಗ ಆಯ್ತು, ಘಟನೆ ಆಗೈತಲ್ಲ, ಅದ್ರ ಬದಲ ಒಬ್ರು ಕೇಸ್ ಕೊಡಿ, ನಾವು ಯಾರ ಮಾಡ್ಯಾರ ಅವ್ರನ್ನ ಅರೆಸ್ಟ್ ಮಾಡ್ತೀನಿ. ಬಟ್ ಈ ಒಂದು ಸಿ ಸಿ ಕ್ಯಾಮ್ರಾ ನೀವೇ ಕುಣಿಸ್ಬೇಕು ಅದಕ್ಕೆ. ಈಗ ಯಾರು ಕಂಪ್ಲೇಂಟ್
ಸರ್. ಅವ್ರು ಸಿಗತ್ತಾಗ ನಾವು ಎಲ್ಲಿಗೆ ಹೋಗಲ್ಲ. ಅವ್ರು ಸಿಗ್ಬೇಕು, ಇಲ್ಲಿ ಬರ್ಬೇಕು.
ಇಲ್ರಿ, ನಾವೇನ್ ಜಾಗ ಬಿಟ್ಟು ಹೋಗಲ್ಲ ಸರ್.
ಇಲ್ಲಿ ಬಂದು ತಪ್ಪ ತಪ್ಪ ತಿಳ್ಕೊಬೇಕ್ರ ಅವ್ರು. ಅವ್ರು ತಪ್ಪ ತಿಳ್ಕೊಬೇಕ್ರಿ ಅಂತ ನಾವು ಬಿಡಲ್ರಿ.
ಬಟ್ ನಮಗೂ ಗೊತ್ತಿಲ್ರಿ, ನಮಗ್ ಗೊತ್ತಿಲ್ಲ, ನಮಗ್ ಗೊತ್ತಿಲ್ಲ.
ಬೇಕಾದ್ರೆ ಟಯರ್ ಇಟ್ಟ ಸುಡ್ತೀವಿ, ಎಲ್ಲ ಇಟ್ಟ ಸುಡ್ತೀವಿ ನಾವು. ಗೊತ್ತಾಗ್ಬೇಕ್ರಿ ಅದು, ಗೊತ್ತಾಗ್ಬೇಕು.
ತನಿಖೆ ಮಾಡ ತನಿಖೆ ಮಾಡಕ್ ಡಿಪಾರ್ಟ್ಮೆಂಟ್ ತನಿಖೆ ಮಾಡಿ ಸರ್.
ದಯವಿಟ್ರಿ ಮೊದಲ ದಾರು ಬಂದ್ ಮಾಡ್ತಾರೆ ಅವರೇ ದಾರು ಕುಡಿತಾರೆ.
ಸರ್, ತನಿಖೆ ಮಾಡಕ್ ಅವಕಾಶ ಕೊಡ್ತೀವಿ ನಾವು.
Hazrat Khan Baba ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number double nine seven two one eight three eight four one. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.